ಎರೆಹುಳದ ಗೊಬ್ಬರ ಘಟಕ ಆಫ್ರಿಕನ್ ತಳಿ ಅಂತ ಹೇಳಿದು ನಾವು ಎರೆಹುಳನ ಬಿಡ್ತಾ ಇರೋದು. ಇದು ಒಂದು ಒಂದೂವರೆ ತಿಂಗಳಿಗೆ ನಮಗೆ ಎರೆಹುಳದ ಗೊಬ್ಬರ ಸಿಗುತ್ತೆ. ಬಹಳ ಒಳ್ಳೇದು ಅಡಿಕೆ ಗಿಡಕ್ಕೆ ಮತ್ತೆ ತೆಂಗು, ಮಾವು ಯಾವುದೇ ಇದಕ್ಕಾಗಲಿ ರೈತರು ಈ ತರ ಎರೆಹುಳ ಗೊಬ್ಬರ ಮಾಡ್ಕೊಂಡು ಇದು ರೈತರಿಗೆ ಬಹಳ ಒಳ್ಳೆ ವರದಾನ. ನಾಟಿ ಹಸುವಿನ ಸಗಣಿಯಿಂದಲೇ ಮಾಡಿರೋದು. ನಾವು ಒಂದು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲ್ ನಂಗೆ ಹತ್ತು ರೂಪಾಯಿ ಕೆಜಿ ಹಂಗೆ ಬೇರೆ ರೈತರುಗಳಿಗೂ ಕೊಡ್ತೇವೆ ನಮ್ಮ ಜಮೀನಿಗಾಗಿ ಉಳಿದದ್ದು. ನಾಟಿ ಹಸುವಿಂದು ಹಂಡ್ರೆಡ್ ಪರ್ಸೆಂಟ್ ಇದು ಎರೆಹುಳ ಆಗುತ್ತೆ. ಈ ಎಚ್ ಎಫ್ ಹಸುವಿಂದು ಅಷ್ಟು ಪರ್ಫೆಕ್ಟ್ ಬರಲ್ಲ, ಆಗುತ್ತೆ ಆದರೂ ಕಡಿಮೆ. ಸರ್ ಇದು ಎರೆಹುಳ ತೊಟ್ಟಿ, ಎರೆಹುಳದ ಗೊಬ್ಬರ ಘಟಕ ಸರ್. ಐವತ್ತಡಿ ಉದ್ದ, ಎರಡೂವರೆ ಅಡಿ ಹೈಟು, ಎರಡೂವರೆ ಅಡಿ ಅಗಲ. ಇದು ಬಂದ್ಬಿಟ್ಟು ನಾವು ನಾಟಿ ಹಸು ಸಗಣಿಯಿಂದ ಮಾಡ್ತಿರೋದು. ಕೆಳಗಡೆ ಲೇಯರೆಲ್ಲ ನಾವು ಈ ಥರ ಮೊಟ್ಟೆ ಹಾಕಿರ್ತೇವೆ, ಆಮೇಲೆ ಸಗಣಿ ರಾಡಿ ಹಾಕ್ತೇವೆ. ಆಮೇಲೆ ಇಲ್ಲಿ ಹೊಲದಲ್ಲಿ ಬೆಳೆದಿರ್ತಕ್ಕಂಥ ಹುಲ್ಲು ಅದೆಲ್ಲ ವೇಸ್ಟು ಗೊಬ್ಬರನೆಲ್ಲ ಹಾಕ್ಬಿಟ್ಟು ಸಗಣಿ ರಾಡಿ ಬಿಟ್ಕೊಂತ ಐದು ಲೇಯರ್ ಹಾಕ್ಯಂತೇವೆ. ಅರ್ಧ ಅರ್ಧ ಅಡಿಗೆ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ಪು. ಅದಾಗಿ ಹದಿನೈದು ಇಪ್ಪತ್ತು ದಿವಸ ಚೆನ್ನಾಗಿ ನೀರು ಕ್ಯೂರಿಂಗ್ ಮಾಡ್ಕೊಂತ ನಂತರ ಈ ಎರೆಹುಳುಗಳು ಬಿಟ್ಟಿರ್ತೇವೆ. ಈಗ ನೋಡಿ ಇದೆಲ್ಲ ಹುಳುಗಳು ಎಲ್ಲ ಬಿಟ್ಟಿದ್ದಾವೆ. ಈ ಥರ ಎಲ್ಲ ಹುಳುಗಳು, ಎರೆಹುಳುಗಳೆಲ್ಲ ಈ ಥರ ಎಲ್ಲ ಆಗಿ ಒಂದು ಒಂದೂವರೆ ತಿಂಗಳಿಗೆ ನಮಗೆ ಎರೆಹುಳದ ಗೊಬ್ಬರ ಸಿಗುತ್ತೆ. ಆಫ್ರಿಕನ್ ತಳಿ ಅಂತ ಹೇಳಿ ಇದು ಬಿಡ್ತಾ ಇರೋದು. ಇದು ಇದು ರೈತರ ಭೂಮಿಗೆ ಬಹಳ ಒಳ್ಳೇದು. ಅಡಿಕೆ ಗಿಡಕ್ಕೆ ಮತ್ತೆ ತೆಂಗು, ಮಾವು ಯಾವುದೇ ಇದಕ್ಕಾಗಲಿ ರೈತರು ಈ ಥರ ಎರೆಹುಳ ಗೊಬ್ಬರ ಮಾಡ್ಕೊಂಡು ಅವರ ಸ್ವಂತ ತೋಟದಲ್ಲಿ ಈ ಥರ ಮಾಡ್ಕೊಂಡು ಸಾಕು ಎರೆಹುಳನ ಸಾಕ್ಬಿಟ್ಟು ಈ ಥರ ಎಲ್ಲ ಹುಳಗಳು ಹಾಕ್ಬಿಟ್ಟು ನಾಟಿ ಹಸುವಿನ ಸಗಣಿಯಿಂದಲೇ ಮಾಡಿರೋದು. ನಾವು ಬೇರೆ ನಾವು ಯಾವ ಎಚ್ ಎಫ್ ಹಸುಗಳಿಂದ ಅಲ್ಲ. ಇದು ರೈತರಿಗೆ ಬಹಳ ಒಳ್ಳೆ ವರದಾನ ಸರ್. ಇದು ನಮಗೆ ಸಾಕಾಗಿ ಉಳಿದದ್ದನ್ನು ನಾವು ಬೇರೆ ರೈತರಿಗೆ ಒಂದು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲ್ನಂಗೆ ನಾವು ಹತ್ತು ರೂಪಾಯಿ ಕೆ ಜಿ ಹಂಗೆ ಬೇರೆ ರೈತರುಗಳಿಗೂ ಕೊಡ್ತೇವೆ ನಮ್ಮ ಜಮೀನಿಗಾಗಿ ಉಳಿದದ್ದು. ಅವರು ಕೂಡ ಸ್ವಂತ ಮಾಡ್ಕೋಬೋದು. ನಾವು ಕೂಡ ಈ ಥರ ಎಲ್ಲ ಮಾಡಿಬಿಟ್ಟು ಈ ಥರ ಎಲ್ಲ ರೆಡಿ ಮಾಡಿಬಿಟ್ಟು ಈ ಗೊಬ್ಬರನ ನಾವು ಮಾರಾಟ ಸೇಲ್ ಮಾಡ್ತೀವಿ. ಯಾರ ಆಸಕ್ತಿ ರೈತರು ಬೇಕಾದವರಿಗೆ ಮುಂಚೆ ಬುಕ್ಕಿಂಗ್ ಮಾಡಿದರೆ ನಾವು ಒಳ್ಳೆ ಪ್ಯೂರು ನಮ್ಮದು ಈ ಎರೆಹುಳು ಗೊಬ್ಬರನ ನಾವು ತಯಾರು ಮಾಡಿ ಕೊಡ್ತೇವೆ. ನಾವು ಇದನ್ನು ಒಂದೂವರೆ ಎರಡು ತಿಂಗಳಾದಮೇಲೆ ಜಲ್ಡಿ ಮಾಡಿಬಿಟ್ಟು ಕ್ಲೀನಾಗಿ ಐವತ್ತು ಕೆ ಜಿ ಬ್ಯಾಗ್ ಮಾಡಿಬಿಟ್ಟು ಒಂದು ಐವತ್ತು ಕೆ ಜಿ ಬ್ಯಾಗಿಗೆ ಐನೂರು ರೂಪಾಯಿದಂಗೆ ನಾವು ಸೇಲ್ ಮಾಡ್ತೇವೆ ಸರ್, ನಮ್ಮ ಜಮೀನಿಗಾಗಿ ಉಳಿದಿದ್ದನ್ನು. ಇನ್ನು ನಾನು ಹೇಳ್ಬೇಕಂದ್ರೆ ನಮ್ಮ ಬೇರೆ ನಮ್ಮ ರೈತರುಗಳು ಈ ಥರ ಮಾಡ್ಕೋಬೋದು. ಈ ಥರ ನೋಡಿ ಎಷ್ಟು ಉದ್ದ ಐತಿ ಇದು ಎರೆಹುಳ, ಇಷ್ಟು ಚೆನ್ನಾಗಿದೆ ಇದು ಆಫ್ರಿಕನ್ ತಳಿ ಅಂತ ಇದು. ಈ ಈ ತಳಿನ ರೈತರು ಮಾಡ್ಕೋಬೇಕು ಇದನ್ನು ಪ್ರತಿಯೊಬ್ಬ ರೈತರು. ಒಂದು ನಾಟಿ ಹಸು ಇದ್ದರೆ ಒಂದು ಎರಡರಿಂದ ಮೂರು ಎಕರೆಗೆ ಏನು ತೊಂದರೆ ಇಲ್ಲ, ಆರಾಮ್ಸೆ ಗೊಬ್ಬರ ರೈತರು ಬೇರೆ ಸರ್ಕಾರಿ ಗೊಬ್ಬರ ಹಾಕೋ ಅವಶ್ಯಕತೆಯೇ ಇಲ್ಲ. ಈ ಥರ ಎಲ್ಲ ರೈತರು ಮಾಡ್ಕೋಬೇಕಿದೆ ಎರೆಹುಳದ ಗೊಬ್ಬರನ.
ಓಕೆ.
ನೋಡಿ ಈ ಥರ ಎಲ್ಲ ಹುಳ ನೋಡಿ ಎಷ್ಟು ಹುಳ ಇದಾವೆ ಇದರಲ್ಲಿ ನೋಡಿ. ಇದೆಲ್ಲ ನಾಟಿ ಹಸುವಿಂದು ಹಂಡ್ರೆಡ್ ಪರ್ಸೆಂಟು ಇದು ಎರೆಹುಳ ಆಗುತ್ತೆ. ಈ ಎಚ್ ಎಫ್ ಹಸುವಿಂದು ಅಷ್ಟು ಪರ್ಫೆಕ್ಟ್ ಬರಲ್ಲ, ಆಗುತ್ತೆ ಆದರೂ ಕಡಿಮೆ. ಇದು ಪ್ಯೂರು ನಾಟಿ ಹಸು ಆಗಿರೋದ್ರಿಂದ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಎರೆಹುಳಕ್ಕೆ ಭಾಳ ಒಳ್ಳೆ ಸೂಕ್ತವಾದ ಎರೆಹುಳಕ್ಕೆ ಗೊಬ್ಬರಕ್ಕೆ ನಾಟಿ ಹಸುನೇ ಆಗ್ಬೇಕು, ದೇಸಿ ಹಸುಗಳು ಗೀರ್ ಹಸು ಆಗಿರ್ಬೋದು, ಸಾಯಿವಾಲ ಆಗಿರ್ಬೋದು, ಕಾಂಕ್ರೇಜ್ ಆಗಿರ್ಬೋದು, ಮಲ್ನಾಡು ಗಿಡ್ಡ ಆಗಿರ್ಬೋದು, ಸಾಯಿವಾಲ ಯಾವುದೇ ಆಗಲಿ, ಪ್ರತಿಯೊಬ್ಬ ರೈತರು ಒಂದೊಂದು ಎರಡೆರಡು ಹಸುಗಳು ಕಟ್ಕೊಂಡು ಎರಡು ಎಕರೆ ಮೂರು ಎಕರೆ ಹೊಲಗಳಿದ್ರೆ ಈ ಥರ ಮಾಡ್ಕೊಂಡು ಮಾಡಿದರೆ, ಈ ಥರ ಘಟಕ ಮಾಡ್ಕೊಂಡು ಒಂದೊಂದು ತೊಟ್ಟಿ ಮಾಡ್ಕೊಳ್ಲಿ. ಈಗ ನಾನು ಸುಮಾರು ಈಗ ಆರು ತೊಟ್ಟಿಗಳು ಕಟ್ಟಿದ್ದೀನಿ. ಕೆಲವು ರೈತರುಗಳು ಒಂದೊಂದೇ ತೊಟ್ಟಿಯಿಂದ ಸ್ಟಾರ್ಟ್ ಮಾಡ್ಕೊಂಡು ಮಾಡ್ಬೇಕು. ನಾನು ಇನ್ನೂ ಹತ್ತು ಹನ್ನೆರಡು ತೊಟ್ಟಿ ಮಾಡೋಣಿದ್ದೀನಿ. ಈಗ ಆಲ್ರೆಡಿ ಆರು ತೊಟ್ಟಿ ಇದ್ದಾವೆ. ಆರು ತೊಟ್ಟಿ ಇದ್ದರೂ ಇನ್ನೂ ಒಂದು ಹತ್ತು ತೊಟ್ಟಿ ಮಾಡ್ಬೇಕಂತ ಹೆಚ್ಚಿಗೆ ಇದ್ದಾವೆ. ಆಮೇಲೆ ಹಸುಗಳು ಸಂಖ್ಯೆ ನಮ್ಮಲ್ಲಿ ಈಗ ಐದು ಹಸುಗಳಿದ್ದಾವೆ, ಮೂರು ಕರುಗಳು ಇದ್ದಾವೆ. ನಾನು ಇನ್ನೂ ಒಂದು ಐದು ಹಸುಗಳು ತಂದು ದೊಡ್ಡದಾಗಿ ಒಂದು ಇದನ್ನು ಕಸ್ತೂರಿ ಆರ್ಗ್ಯಾನಿಕ್ ಫಾರಮ್ ಅಂತ ನಾನು ಇದನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಕಸ್ತೂರಿ ಆರ್ಗ್ಯಾನಿಕ್ ಎರೆಹುಳು ಗೊಬ್ಬರ ಅಂತೇಳಿ ನಾನು ಈ ಥರ ಒಂದು ಮಾಡ್ಬೇಕಂತ ತಮ್ಮ ಚಾನಲ್ಗೆ ಮುಖಾಂತರ ರೈತರ ಬಾಂಧವರಿಗೆ ತಿಳಿಸ್ತಾ ಇದ್ದೇನೆ ಸರ್.
ನಿಮ್ಮ ಜಾಗ ಎಲ್ಲಿ ಬರುತ್ತೆ ಸರ್?
ಇದು ಕೊಂಡಜ್ಜಿ ಕೆರೆಯಿಂದ ಐದು ಕಿಲೋಮೀಟ್ರು, ಕೊಂಡಜ್ಜಿ ಆಂಜನೇಯನ ದೇವಸ್ಥಾನ ಮತ್ತು ಕೆರೆ ಇದೆಯಲ್ಲ, ಅಲ್ಲಿಂದ ಐದು ಕಿಲೋಮೀಟ್ರು ಹೊಲ ಬರುತ್ತೆ. ಅಲ್ಲಿ ಶಂಕರನಹಳ್ಳಿ ರಸ್ತೆ ಅಂತ ಅಲ್ಲೊಂದು ಫಾರೆಸ್ಟ್ ಇದೆ, ಫಾರೆಸ್ಟ್ ಪಕ್ಕದಾಗ ಇದೆ.